ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಮತ್ತೆ ನಾನು ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ, ಅಂದ್ರೆ ಈಗೂ ಉಂಟೆ ಅನ್ನೋ ತರ ನಿಮ್ಗೆ ಫೀಲ್ ಆಗತ್ತೆ ಇಲ್ಲಿ. ಹಾಗಾಗಿ ನಾನು ನಿಮ್ಗೆ ಒತ್ತಿ ಒತ್ತಿ ಹೇಳ್ತೀನಿ, ಇಲ್ಲಿ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ Rajatha Complex ಮೆಟ್ಲು ಹತ್ತಿ ಆ ಮೆಟ್ಲು ಸ್ಪಾಟ್ ಅಲ್ಲಿ ಅಂತೂ ಸಕ್ಕ ಜನ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ ಬೋರ್ಡೇ ಇರುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ದಯವಿಟ್ಟು ಆ ನಿಮ್ಗೆ ಇನ್ನೂ ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ, ಸೆಲೆಬ್ರಿಟಿ ಸಾರೀಸ್ ವರೆಗೂ, ಮೈಸೂರು ಸಿಲ್ಕ್ ಕ್ರೇಪ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿನೂ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಹೇಳ್ತೀನಿ ಅಂತಂದ್ರೆ ಎಲ್ ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸ್ತೀನಿ, ಕೆಲವೊಂದನ್ನ ಆಫರ್ಸ್ ಗಳನ್ನ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿ. ಇವತ್ತಿನ ನೋಡಿದ್ರೆ ನಾನು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ.
ಓಕೆ
ಮೇಡಮ್ ನೋಡಿ, ಈ ಸಲ ಎಲ್ಲರೂ ಈಗ ಬರ್ತಕ್ಕಂಥ ವೆರೈಟೀಸ್ ಅಲ್ಲಿ ಲ್ಯಾವೆಂಡರ್ನ ಜಾಸ್ತಿ ಕೇಳ್ತಾ ಇದ್ದಾರೆ.
ಓಕೆ
ಹಾಗಾಗಿ ನಾನ್ ನಿಮ್ಗೆ ಈ ಸಲ ಬರೀ ಸಾವಿರದ ನೂರು ರೂಪಾಯಿಗೆ ನಿಮ್ಗೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ lavender colour with grand saree ಕೊಡ್ತಾ ಇದ್ದೀನಿ.
ಹಾಂ ಹಾಂ
Thousand hundred rupees madam ಇದು.
thousand hundred super.
Thousand hundred rupees ಮಸ್ತ್ ಐಟಮು, ಸಖತ್ತಾಗಿದೆ. ಕಲರು, ಕಾಂಬಿನೇಷನು, ಡಿಸೈನು ವಾವ್ ಅನ್ಬೇಕು ಅಷ್ಟು. ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಇದು ಎಲ್ಲ ಹೊಸ ಹೊಸ ಕಲರ್ಸ್ಗಳಿದೆ ನೋಡಿ.
Yes, so friends, ನೋಡ್ತಾ ಇದ್ರಲ್ಲ, ಆಬ್ವಿಯಸ್ಲಿ ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
complete latest, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ,
ಪ್ರೈಸ್ ಬಂದ್ಬಿಟ್ಟು ಬರೀ ತೌಸಂಡ್ ಹಂಡ್ರೆಡ್, ಸಾವಿರದ ನೂರು ರೂಪಾಯಿಗೆ ಸೂಪರ್ ಸಚ್ ಎ ವರ್ತಿ ಸ್ಯಾರೀಸ್ ಆಗಿರುತ್ತೆ.
ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಮೇಡಮ್. ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful brocade saree with contrast madam.
Okay, ತೌಸಂಡ್ ತ್ರೀ ಹಂಡ್ರೆಡ್.
ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಹೆಂಗಿದೆ ನೋಡಿ ಮೇಡಮ್, ಕಾಂಟ್ರಾಸ್ಟ್ ಆಗ್ಲಿ, ಡಿಸೈನ್ ಆಗ್ಲಿ, ಆ ವೆರೈಟಿ ಆಗಲಿ.
ಹಾಂ
ನಾನು ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ತೀನಿ.
ಹಾಂ ಹಾಂ
ಏನಕ್ಕೋಸ್ಕರ ಅಂತಂದ್ರೆ ಒಂದೊಂದು ವೆರೈಟಿನೂ ಕೂಡ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಚೂರು ಆ ಕಡೆ ಈ ಕಡೆ ಆಗದಿರೋ ರೀತಿನಲ್ಲಿ ನೋಡ್ಕೊಂಡು ನೀಟ್ ಅಂಡ್ ಕ್ಲೀನ್ ಆಗಿ ಕಾಂಟ್ರಾಸ್ಟ್ ಮಾಡಿದ್ದಾರೆ. ಬಹಳ ಬಹಳ ಚೆನ್ನಾಗಿ ಬರುತ್ತೆ. ಈ ವೆರೈಟಿ ಬಂದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಸಿಕ್ಕತ್ತೆ.
ಸಾವಿರದ ಮುನ್ನೂರು.
ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಕಲರ್ಸ್ಗಳಂತೂ ಸಾಕತ್ತಾಗಿದೆ madam.
Okay,
Soft material, beautiful cloth ನೋಡಿ,
ಚೆನ್ನಾಗಿದೆ ಸರ್. ಈ ಪ್ರೈಸ್ಗೆ ಇದು ವರ್ತ್.
ಸಖತ್ ಮೇಡಮ್. ಕ್ಲಾತ್ ಅಂತೂ ಬಹಳ ಚೆನ್ನಾಗಿ ವರ್ತಿ ವೆರೈಟಿ ಇದು ನೋಡಿ.
ಓಕೆ ಅಲ್ಲವರ? ಎಸ್,
ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತ್ ನೋಡಿ.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಬ್ರೊಕೆಟ್ ಬಾರ್ಡರ್ ಸ್ಯಾರೀಸ್ ಅಂತ ಹೇಳ್ತಾರೆ. ಸೊ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ ಏನಾದರೂ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೋಡಿ, ಈ ಸಲ ನಾನ್ ನಿಮ್ಗೆ ಒಂದು ಬ್ಯೂಟಿಫುಲ್ ಐಟಮ್ ಕಡ್ಡಿ ಜಾರ್ಜೆಟ್ ಅಲ್ಲಿ ಸಖತ್ತಾಗಿರೋ ಐಟಮ್ ತಂದಿನಿ. Big border, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್.
okay,
ನೋಡಿ, ಸಖತ್ತಾಗಿದೆ saree, beautiful saree, latest variety. ನೋಡಿ, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್,
ಸೂಪರ್ ಆಗಿದೆ.
ಸಖತ್ತಾಗಿದೆ. ಬ್ಲೌಸ್ ಸಪ್ರೇಟ್ ಆಗಿ ಬರುತ್ತೆ, ಸೀಕ್ವೆನ್ಸ್ ಬ್ಲೌಸ್.
ಓಕೆ, ಸಾವಿರದ ನಾನ್ನೂರು ರೂಪಾಯಿ.
ಬೆಲೆ ಬರೀ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್, ಸಾವಿರದ ನಾನ್ನೂರು ರೂಪಾಯಿ. ಮಸ್ತ್ ಐಟಮ್, ಬ್ಯೂಟಿಫುಲ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿದೆ ನೋಡಿ. ಒಂದೊಂದು ಸಾರಿನೂ ಕೂಡ ಹೆಂಗಿದೆ ಅಂದ್ರೆ ನೋಡಿ, ಯೂನಿಕ್ ಆಗಿದೆ ಮೇಡಮ್.
ಯುನೀಕ್ ಆಗಿದೆ.
ಸಖತ್ ಕಲರ್ ಕಾಂಬಿನೇಷನ್ಸ್ ನೋಡಿ. ಇದೇ ಖುಷಿನ ನಮ್ಮ ಸೋಮಣ್ಣವರು ಹ್ಯಾಪಿ ಹ್ಯಾಪಿ ಆಗಿ ವೆರೈಟೀಸ್ ನ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಬಂದು ನಿಮಗೆ thousand four hundred rupees madam.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, Thousand four hundred ರುಪೀಸ್ಗೆ sequence blouse ಬರುವಂತಹ ಈ ಸೀರೆಗಳೇನಾದ್ರೂ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈ ಸಲ ಒಂದು ಪ್ಲೈನ್ ಬುಟ್ಟ ಸಾರಿ ವಿತ್ ರಿಚ್ ಪಲ್ಲು, ಲೀಫ್ ಬುಟ್ಟ ಮೇಡಮ್. ಸಖತ್ತಾಗಿದೆ ಸಾರಿ. ಬೆಲೆ ಬರೀ thousand, brand new collection, ಬೆಲೆ ಬರೀ ಸಾವಿರದ ಐನೂರು ರೂಪಾಯಿ ಮೇಡಮ್ ಇದು.
Brand new collections ಅದು. ಎಸ್, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಹೊಸ ವೆರೈಟಿ ಫ್ರಮ್ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನೋಡ್ತಾ ಇದ್ರ
ಎಸ್, ಸಖತ್ತಾಗಿದೆ ಕಲರ್ಸ್ ಕಾಂಬಿನೇಷನ್ಸ್ ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ
ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಇದ್ರಲ್ಲಿ ನಿಮ್ಗೆ ಏನಾದ್ರು ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಬೇರೆ ತರ ಬೇಕು ಅಂದ್ರೂ ಕೂಡ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ.
ಸಖತ್ತಾಗಿದೆ ವೆರೈಟೀಸ್
ಫುಲ್ಲಿ ಸ್ಟಾಕ್ ಸೆಲೆಕ್ಷನ್ಸ್ ಎಲ್ಲಾನು, ಲೈಕ್ ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ ನಿಮ್ಗೆ ಸಿಗೋದಿಲ್ಲ.
ಎಲ್ಲ ಮೇಡಮ್.
ನಿಮಗೆ ಕಂಪ್ಲೀಟ್ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಸ್ಟೋರ್ ಬಂದ್ರೆ ಗೊತ್ತಾಗುತ್ತೆ. ಇದೆಲ್ಲ ಬಂದ್ಬಿಟ್ಟು ವಿಡಿಯೋ ಲಾಂಗ್ ಆಗುತ್ತೆ ಅಂತ ಹೇಳಿ ಬರೀ ಸ್ಯಾಂಪಲ್ಸ್ ನ ಮಾತ್ರ ಇವಾಗ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಒಂದೂವರೆ ಸಾವಿರ ರೂಪಾಯಿ ಮಾತ್ರನೇ ಆಗಿದೆ.
ನಾನು ನಿಮಗೆ ತೋರ್ಸೋದು ಸಾಫ್ಟ್ ಸಿಲ್ಕ್ ಸಾರಿ ವಿತ್ ಕುಚ್ಚು ಬರುತ್ತೆ. ಪಲ್ಲು ಬಂದು ಕಾಂಟ್ರಾಸ್ಟ್ ಪಲ್ಲು, ಓವರ್ ಆಲ್ ಬಾಡಿಗೆ ಬರುತ್ತೆ. ಬ್ಲೌಸ್ ಬಂದು ಮೇಡಮ್ ಅಂದ್ರೆ ಡಿಸೈನರ್ ಬ್ಲೌಸ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ madam, thousand six hundred rupees.
Okay
Beautiful saree madam. Colours, combinations, ಆ ಕ್ಲಾತು ಹೆಂಗಿದೆ ಅಂದ್ರೆ ಮೇಡಮ್ ಅಂದ್ರೆ ಹೇಳಕ್ಕಾಗಲ್ಲ. ನೀವು ಬಂದು ನೋಡಿದ್ರೆ ಗೊತ್ತಾಗತ್ತೆ ಈ ವೆರೈಟಿ ಹೇಗಿದೆ ಅಂತ. ಅಷ್ಟು ಸಾಫ್ಟ್ ಮೆಟೀರಿಯಲ್ ಮೇಡಮ್ ಇದು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಬ್ಯೂಟಿಫುಲ್ ಕ್ಲಾತ್ ನೋಡಿ. ಇದೆಲ್ಲ ಬಂದು ನಿಮಗೆ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಬರುತ್ತೆ ಮೇಡಮ್.
okay
ಮಸ್ತ್ ಐಟಮು, ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡಿ.
yes
ಬನ್ನಿ ಖರೀದಿ ಮಾಡಿ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದು ಅಷ್ಟೇ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. Exclusive of Shubhalakshmi Silks.
S ನೋಡಿ
So ಈ ಪ್ರತಿ ಸತಿ ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸ್ ಗಳನ್ನೇ ಅವರು ನಿಮ್ಗೆ ತೋರಿಸ್ತಾ ಇರ್ತಾರೆ. ಸೊ ಈ ಕಲೆಕ್ಷನ್ಸ್ ಅಲ್ಲಿ ಯಾವ್ದಾದ್ರು ಸೀರೆಗಳು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾನೆ ಒಂದು designer tussar silk saree.
Wow,
ಇದು ಟಸರ್ ಸಿಲ್ಕ್ ಬರುತ್ತೆ, ಕ್ಲಾತ್ ಸಖತ್ತಾಗಿದೆ.
ಹಾ ಹಾ
ಬೆಲೆ ತುಂಬಾ ರೀಸನಬಲ್ ಬೆಲೆ ಮೇಡಮ್, ಸಾವಿರದ ಎಂಟುನೂರು ರೂಪಾಯಿ ಮೇಡಮ್ ಇದು.
ಸೂಪರ್ ಆಗಿದೆಯೇ.
ಸಖತ್ತಾಗಿದೆ ಮೇಡಮ್, ಕ್ಲಾತ್ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಇದು ವೆರೈಟಿ ಅಷ್ಟು ಚೆನ್ನಾಗಿದೆ ಇದು. ಎಷ್ಟು ವರ್ಣಿಸಿದ್ರು ಇದ್ರ ಬಗ್ಗೆ ಸಾಲದು, ಅಷ್ಟು ಚೆನ್ನಾಗಿದೆ. ವೆರೈಟಿ ಅಂತೂ ಬಹಳ ಕ್ಲಾಸ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಸಖತ್ ಫಾಸ್ಟ್ ಮೂವಿಂಗ್ ಇದೆ ಐಟಮ್ ಇದು.
ಎಸ್.
ತುಂಬಾ ಫಾಸ್ಟ್ ಆಗಿ ಓಡ್ತಾ ಇದೆ ನೋಡಿ. ಐಟಮ್ ಅಂತೂ ಸಖತ್ತಾಗಿದೆ ಮೇಡಮ್. ಬೆಲೆನೂ ಕೂಡ
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಬ್ಯೂಟಿಫುಲ್ ಆಗಿ ಮಾಡಿದ್ರೆ.
ಎಲ್ಲ ಬೆಂಟೆಕ್ಸ್ ಬಾರ್ಡರ್, ಈ ತರ ಡಿಸೈನ್ ಡಿಸೈನ್ ಬರುತ್ತೆ ಮೇಡಮ್ ಇದು.
ಆ ಬಾರ್ಡರ್ ನೀವು ಓಪನ್ ಮಾಡಿ ನೋಡುವಾಗಲೇ ಗೊತ್ತಾಗೋದು
ಹೌದು, ಎಲ್ಲ ಒಂದಕ್ಕಿಂತ ಒಂದು ಸಖತ್. ಆಕ್ಚುಲಿ ಓಪನ್ ಮಾಡಿ ತೋರಿಸ್ಬಿಟ್ರೆ ನಿಮ್ಗೆ ಒಂದೊಂದು ಸಾರಿನೂ ಗೊತ್ತಾಗುತ್ತೆ ನೋಡಿ.
ನಿಮಗೆ ಗೊತ್ತಾಗತ್ತೆ. ಎಸ್
ಎಲ್ಲ ವೆರೈಟಿ ಬಹಳ ಬಹಳ ಕ್ಲಾಸ್ ಆಗಿದೆ ಮೇಡಮ್. ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ವೆರೈಟಿ ಆಫ್ ಕಲೆಕ್ಷನ್ಸ್. ಬೆಲೆನೂ ಕೂಡ ತುಂಬಾ ರೀಸನಬಲ್, ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ. ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್.
ಎಸ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಈ ಪ್ರೈಸ್ಗೆ ಈ ಸ್ಯಾರೀಸ್ ಕೂಡ ಸೂಪರ್ ಡೂಪರ್ ವರ್ತಿ ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ಎಲ್ಲ ಆಸಮ್ ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.